ಆತ್ಮೀಯರೇ, ನಿಮ್ಮೆಲ್ಲರಿಗೂ ನಮ್ಮ ಎಂ ಆರ್ ಸಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಸಂಚಿಕೆಯ ವಿಡಿಯೋದಲ್ಲಿ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಗ್ರಾಮದಲ್ಲಿನ ಹೇಮಾವತಿ ದಂಡೆಯ ಮೇಲಿರುವ ಐತಿಹಾಸಿಕ ದೇವಾಲಯದ ಪರಿಚಯವನ್ನು ಮಾಡಿಕೊಡುವೆ. ಮಂಡ್ಯ ಜಿಲ್ಲೆಯು ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರುವ ಜಿಲ್ಲೆಯಾಗಿದೆ. ಪುರಾಣ ಪ್ರಸಿದ್ಧವಾದ ಸ್ಥಳಗಳು, ಐತಿಹಾಸಿಕ ಹಿನ್ನೆಲೆಯ ಪುಣ್ಯಕ್ಷೇತ್ರಗಳು ಹಾಗೂ ಪುರಾತನ ದೇವಾಲಯಗಳನ್ನು ಹೊಂದಿರುವ ಜಿಲ್ಲೆಯಾಗಿದೆ. ಮಂಡ್ಯ ಜಿಲ್ಲಾ ಕೇಂದ್ರದಿಂದ ಎಪ್ಪತ್ತು ಕಿಲೋಮೀಟರ್, ಕೃಷ್ಣರಾಜಪೇಟೆಯಿಂದ ಹದಿನೈದು ಕಿಲೋಮೀಟರ್ ಹಾಗೂ ಮೈಸೂರಿನಿಂದ ಅರವತ್ತು ಕಿಲೋಮೀಟರ್ ದೂರವಿರುವ ಅಕ್ಕಿಹೆಬ್ಬಾಳು ಗ್ರಾಮ ಹಿಂದಿನಿಂದಲೂ ಹೆಚ್ಚಾಗಿ ಭತ್ತ ಬೆಳೆಯುತ್ತಿದ್ದರಿಂದ ಈ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ನೀರಾವರಿ ನಾಲೆಗಳಿಂದ ಆವರಿಸಿಕೊಂಡಿರುವ ಅಚ್ಚುಕಟ್ಟು ಪ್ರದೇಶವು ನೋಡಲು ಮನಮೋಹಕವಾಗಿದೆ. ಸುಂದರ ಪ್ರಕೃತಿಯ ತಾಣ ಇದಾಗಿದ್ದು, ಇಲ್ಲಿನ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯವು ಹೇಮಾವತಿ ನದಿ ಸಮೀಪ ಇರುವುದರಿಂದ ನಗರ ಜೀವನದಲ್ಲಿ ಬೇಸತ್ತು ನೆಮ್ಮದಿಗಾಗಿ ಹುಡುಕುವ ಜನರಿಗೆ ಸೂಕ್ತ ಸ್ಥಳವಾಗಿದ್ದು, ಒಂದು ದಿನದ ಪ್ರವಾಸಕ್ಕೆ ಇಲ್ಲಿಗೆ ಹೋಗುವುದರಿಂದ ದೇವರ ದರ್ಶನವೂ ಆಗುವುದು, ಶುದ್ಧ ವಾತಾವರಣದಲ್ಲಿ ಸಿಗುವ ಸ್ವಚ್ಛ ಗಾಳಿಯ ಸೇವನೆಯೂ ಸಿಗುವುದು. ಇದೇ ಉದ್ದೇಶವನ್ನು ಹೊಂದಿದ್ದ ನಾನು, ನನ್ನ ಸ್ನೇಹಿತರಾದ ಇಂಜಿನಿಯರ್ ಕೆ ಎಂ ಕಾಳಯ್ಯ ಮತ್ತು ಇಂಜಿನಿಯರ್ ರಾಮಕೃಷ್ಣೇಗೌಡರು ಮೂವರೂ ಪ್ರವಾಸಕ್ಕೆಂದು ಮೈಸೂರಿನಿಂದ ಇಲ್ಲಿಗೆ ಬಂದು ಒಂದು ದಿನವನ್ನು ಕಳೆದು ಧನ್ಯರಾದೆವು. ಇಲ್ಲಿನ ಹವಾಗುಣ ಹಾಗೂ ಪರಿಸರ ನಮ್ಮ ಮನಸ್ಸನ್ನು ಹಗುರವಾಗಿಸಿತು. ನಿತ್ಯವೂ ದೇವರಿಗೆ ಪೂಜೆಗಳು ನಡೆಯುತ್ತಿರುತ್ತದೆ. ನಮಗೆಂದೇ ಅರ್ಚಕರು ವಿಶೇಷ ಕಾಳಜಿ ವಹಿಸಿ ಸ್ವಾಮಿಗೆ ಮಂಗಳಾರತಿ ಮಾಡಿ ಸಮೀಪದಿಂದ ದೇವರ ದರ್ಶನ ಮಾಡಿಸಿದರು. ಗೌತಮ ಮಹರ್ಷಿಗಳ ತಪೋಭೂಮಿಯಾಗಿರುವ ಅಕ್ಕಿಹೆಬ್ಬಾಳುವಿನಲ್ಲಿ ಅವರಿಂದ ಸ್ಥಾಪಿತವಾಗಿರುವ ದೇವಾಲಯದಲ್ಲಿ ಅಭಯ ಹಸ್ತದೊಂದಿಗೆ ಎಡತೊಡೆಯ ಮೇಲೆ ಲಕ್ಷ್ಮೀದೇವಿಯನ್ನು ಕೂರಿಸಿಕೊಂಡು ಶಂಖಚಕ್ರಧಾರಿಯಾಗಿರುವ ನರಸಿಂಹಸ್ವಾಮಿಯು ನಂಬಿ ಬರುವ ಭಕ್ತಾದಿಗಳ ಕೋರಿಕೆಗಳನ್ನು ಈಡೇರಿಸುವ ಸ್ವಾಮಿ ಎಂದು ನಂಬಲಾಗಿದೆ. ಹೇಮಾವತಿ ನದಿ ತೀರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯು ಪಶ್ಚಿಮಾಭಿಮುಖವಾಗಿ ನೆಲೆಸಿದ್ದು, ಇದು ಎಂಟನೇ ಶತಮಾನದ ಚೋಳರ ಕಾಲದ ದೇವಾಲಯವಾಗಿದೆ. ಹೆಚ್ಚಿನ ವಿವರವನ್ನು ಹಾಗೂ ವಿಶೇಷವಾಗಿ ಸ್ಥಾಪಿತವಾಗಿರುವ ಪ್ರಾಚೀನ ಗರುಡ ಬೃಂದಾವನದ ಬಗ್ಗೆ ಅರ್ಚಕರುಗಳಿಂದ ಕೇಳಿ ತಿಳಿದುಕೊಳ್ಳೋಣ.
ಫೋನ್ ನಂಬರ್ ಇದೆ ಫೋನ್ ನಂಬರ್ ಇದೆ.
ಶ್ರೀಧರ್ದು.
ಹಾ,
ನಾವು ಇದೇ ಊರು, ಕೇಬಳನೆ.
ಅದೇ ಅದೇ ಗೊತ್ತಾಯ್ತು.
ನಾವು ಆ ಹಿಂದೆ ಇದು ಮಾಡ್ತಿದ್ರಲ್ಲ ಭಟ್ರು, ಅವ್ರ ಮಗ, ನಾವು ಎಲ್ಲ ಕ್ಲಾಸ್ಮೇಟ್ಸು.
ಹಾ. ಹೌದು, ರಾಜ್ ಭಟ್ ಅವ್ರ ಮಗ ಕಣ್ಣನ್ ಅವರು.
ಕಣ್ಣನ್ ಅಂತ, ಆ ಅಣಸಿಂಗ್ ಭಟ್ಟಾಚಾರ್ಯ ಅಂತ ಇದ್ರು.
ಅವರು ನಮ್ಮ ನಾವಲ್ಲೇ ಇದ್ದಾರೆ ಅಲ್ಲಿ. ನಮ್ ನಾವು ಅಮೃತಹಳ್ಳಿ ಬೆಂಗಳೂರಲ್ಲಿ ಇದೀವಿ.
ಆ ಮ- ಬೆಂಗಳೂರಲ್ಲಿ.
ಅಲ್ಲೇ ಅಮೃತ್ ನಗರದಲ್ಲಿ ಅವ್ರು ಇದ್ದಾರೆ.
ಆ ಬೆಂಗಳೂರಲ್ಲಿ ಇದಾರಲ್ಲ, ಅವರು ನಾವೆಲ್ಲ ಒಂದ್ ಜೊತೆಲೆ ಓದ್ತಿದ್ದು.
ಅವ್ರು ಅಲ್ಲೇ ಇದ್ದಾರೆ, ನಮ್ಮನೆ ಹತ್ರ ಒಂದ್ ಕಿಲೋಮೀಟರ್. ಹೌದು ಹೌದು ಹೌದು.
ನಮ್ದು ಕೇಬಳೆ. ಆ, ರಾಮಕೃಷ್ಣೇಗೌಡ ಅಂತ.
ತಮ್ಮ ಹೆಸರು? ಓದ್ತಾ ಹೇಳ್ಬಿಡು.
ಆನ್ ಇದೆಯಾ?
ಆ, ಸಿಗ್ತಾ ಇರ್ತಾರೆ ಕಣ್ಣನು.
ಆ, ಅಂದ್ರೆ ಇದು ಲಕ್ಷ್ಮೀ ನರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ.
ಕಣ್ಣ ಸಿಗ್ತಾ
ಇಲ್ಲಿ ಬಂದು ಗೌತಮ ಮಹರ್ಷಿಗಳು ತಪಸ್ಸು ಮಾಡಿ ಅವರು ಸಿದ್ಧಿ ಹೊಂದಿದ್ರಿಂದ ಇಲ್ಲಿ ಆ ಸ್ವಾಮಿಯವರನ್ನ ಪ್ರತಿಷ್ಠೆ ಮಾಡಿ ಹೋಗಿರೋವಂಥದ್ದು. ಹಾಗಾಗಿ ನಾವೆಲ್ಲಾ ಕಡೆ ಆ ಹರಿ ಶಿವ ಕ್ಷೇತ್ರಗಳು ನೋಡ್ತೀವಿ. ಆದ್ರೆ ಇಲ್ಲಿ ಹರಿ ಬಂದು ನರಸಿಂಹನ ರೂಪದಲ್ಲಿರ್ತಾನೆ. ಹಾಗಾಗಿ ಇದು ಒಂದು ತುಂಬಾ ವಿಶೇಷವಾದಂತು. ಇಲ್ಲಿ ಪಕ್ಕದಲ್ಲೇ ನಮಗೆ ಹೇಮಾವತಿ ನದಿ ಇರೋದ್ರಿಂದ ಆ ಹೇಮಾವತಿ ನದಿನೂ ತುಂಬಾ ವಿಶೇಷವಾದ. ಇಲ್ಲಿ ಬಂದು ಸ್ವಾಮಿಯವರಿಗೆ ಹೇಮಾವತಿ ನದಿಯಲ್ಲಿ ಸ್ನಾನ ಮಾಡಿ, ಸ್ವಾಮಿಯವರ ದೇವಸ್ಥಾನ ಮುಂದೆ ಒಂದು ಬೃಂದಾವನ ಇದೆ. ಆ ಬೃಂದಾವನ ವಿಶೇಷತೆ ತುಂಬಾ ಇದೆ. ಆ ಬೃಂದಾವನಕ್ಕೆ ಇನ್ನೂರ ಐವತ್ತ ಏಳು ಪ್ರದಕ್ಷಿಣೆ ಮಾಡಿ ನಾವೇನೇ ಕೋರಿಕೆ ಕೋರ್ಕೊಂಡಿದ್ರು ಅದು ಖಂಡಿತ ನೆರವೇರುತ್ತೆ ಅನ್ನೋದು ಇಲ್ಲಿ ಒಂದು ನ- ಜನರ ನಂಬಿಕೆ. ಹಾಗಾಗಿ ಇಲ್ಲಿ ಬಂದು ದರ್ಶನ ಮಾಡೋದ್ರಿಂದ ನರಸಿಂಹಸ್ವಾಮಿ ಬಂದು ತುಂಬಾ ಅಜಾನುಭಾವ. ಅಂದ್ರೆ ಸ್ವಾಮಿಯವರು ಈ ತರ ಇರುವಂತ ದೊಡ್ಡ ವಿಗ್ರಹ ನಮ್ಮ ಒಂದು ಕರ್ನಾಟಕದಲ್ಲಿ ಎಲ್ಲೂ ನಾವು ನೋಡಕ್ಕೆ ಸಾಧ್ಯವಿಲ್ಲ. ತುಂಬಾ ದೊಡ್ಡ ವಿಗ್ರಹ ಇದೆ, ಅಜಾನುಬಾಹವಾಗಿರ್ತಾನೆ, ತುಂಬಾ ಚೆನ್ನಾಗಿರುತ್ತೆ. ಬಂದು ದರ್ಶನ ಮಾಡಿ ಎಲ್ಲರೂ ಸಹ.
ವಿಶೇಷ ದಿನಗಳು ಯಾವ ಸರ್?
ಇಲ್ಲಿ ಬಂದು ಮಾಘ ಪೌರ್ಣಮಿಗೆ ಸ್ವಾಮಿಯವರ ರಥೋತ್ಸವ ನಡೆಯುತ್ತೆ. ಮಾಘ ಮಾಸದಲ್ಲಿ ಸ್ವಾಮಿಯವರ ರಥೋತ್ಸವ, ಮಾಘ ಪೌರ್ಣಮಿಗೆ ಮಾಘ ಸ್ನಾನ ನಡೆಯುತ್ತೆ ಇಲ್ಲಿ ಸ್ವಾಮಿಯವರಿಗೆ. ಅದು ತುಂಬಾ ವಿಶೇಷತೆ. ಸ್ವಾಮಿಯವರನ್ನ ಉತ್ಸವ ವಿಗ್ರಹ ರೂಪದಲ್ಲಿ ಆ ಹೇಮಾವತಿ ನದಿಗೆ ತಗೊಂಡೋಗಿ ಅಲ್ಲೇ ಇಟ್ಟು ಅಭಿಷೇಕ ಮಾಡಿ ನದಿಲಿ ಸ್ನಾನ ಮಾಡಿಸುವಂತದ್ದು ತುಂಬಾ ವಿಶೇಷತೆ ಇಲ್ಲಿ.
ನೀವೇನಾರು ಹೇಳೋದಿದೆಯಾ? ಏನೋ ಒಂದೆರಡು ಮಾತು ಹೇಳಿ. ಹೇಳಿ ಸರ್, ಹೇಳಿ ಹೇಳಿ ಸರ್, ಹೇಳಿ ಹೇಳಿ ಸರ್.
ಆ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ತುಂಬಾ ವಿಶೇಷ ಅಂದ್ರೆ ಗೌತಮ ಮಹರ್ಷಿ ತಪಸ್ಸು ಮಾಡಿ ಇಲ್ಲಿ ಗೌತಮ ಮಹರ್ಷಿಗೆ ನರಸಿಂಹಸ್ವಾಮಿ ಅವರು ಪ್ರತ್ಯಕ್ಷರಾಗಿ ಅವರು ಈ ಕಲಿಯುಗದಲ್ಲಿ ಇಲ್ಲಿ ಬರುವಂತ ಭಕ್ತಾದಿಗಳಿಗೆಲ್ಲ ಆ ಇಷ್ಟಾರ್ಥ ನೆರವೇರ್ಲಿ, ನಿನ್ನ ದರ್ಶನವನ್ನು ಮಾಡಿದ್ರೆ ಅಂತೇಳಿ ಈ ಒಂದು ನದಿ ತೀರದಲ್ಲಿ ಅವರು ನೆಲೆಸಿರುವಂತದ್ದು ಗೌತಮ ಮಹರ್ಷಿ ಅವರು ಪ್ರತಿಷ್ಠೆ ಆದಂತ ಲಕ್ಷ್ಮೀ ನರಸಿಂಹಸ್ವಾಮಿ ಅವರು ಇಲ್ಲಿ.
ತಾವು
ಹಾಗಾಗಿ ಇಲ್ಲಿ ನಾವು ಅಷ್ಟೇ ತುಂಬಾ ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಅವ್ರು ಹೇಳ್ದಾಗೆ ದೇವಸ್ಥಾನ ಮುಂದ್ಗಡೆ ಒಂದು ಬೃಂದಾವನ ಇದೆ. ಆ ಬೃಂದಾವನವನ್ನು ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಇನ್ನೂರೈವತ್ತು ಇನ್ನೂರೈವತ್ತಾರು ಪ್ರದಕ್ಷಿಣೆಯನ್ನು ಮಾಡಿದಾಗ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗಾಗಿ ತುಂಬಾ ವಿಶೇಷ. ಮತ್ತೆ ಇಲ್ಲಿಗೆ ಭಕ್ತಾದಿಗಳು ಬೆಂಗಳೂರು, ಮೈಸೂರು, ಹಾಸನ ಈಗೆಲ್ಲ ತುಂಬಾ ಜನ ಭಕ್ತಾದಿಗಳು. ಇದು ನದಿ ದಡದಲ್ಲಿ ಇರೋದ್ರಿಂದ ಇಲ್ಲಿ ಯಾವಾಗ ನೀರ್ ಬರುತ್ತೆ, ಮಳೆಕಾಲ ಜಾಸ್ತಿ ಆಗೋದ್ರಿಂದ ಊರಿಗೂ ಮತ್ತೆ ದೇವಸ್ಥಾನಕ್ಕೂ ತುಂಬಾ ದೂರ ಇರೋದ್ರಿಂದ ಬರೋಕೆ ಮುಂಚೆ ಭಕ್ತಾದಿಗಳು ಅರ್ಚಕರಿಗೆ ಫೋನ್ ಮಾಡ್ಬಿಟ್ಟು ಬಂದು ಅವರು ವಿಶೇಷವಾಗಿ ಅಭಿಷೇಕ ಇದಾದಿಗಳನ್ನ ನಡೆಸ್ಕೊಂಡು ಮತ್ತೆ ಮಧ್ಯಾಹ್ನದವರೆಗೂ ಇದ್ದು ಸಾಯಂಕಾಲ ನಾಲ್ಕು ಗಂಟೆವರೆಗೂ ಇರ್ತಾರೆ. ತದನಂತರ ಮತ್ತೆ ಅವರು ಹೊರಟ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಸಾಯಂಕಾಲ ಆದ್ರೆ ಮಳೆ, ಇಲ್ಲಿ ಯಾರು ಇರೋದಿಲ್ಲ. ಹೀಗಾಗಿ ಇಲ್ಲಿ ವಿಶೇಷ. ಹಾಗಾಗಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇದೇ ಇರ್ತಾರೆ.
ಬಂದು ಉಳ್ಕೊಳ್ಳೋಕೆ ಏನೋ ಇದೆಲ್ಲ ಫೆಸಿಲಿಟೀಸ್ ಎಲ್ಲ ಅಲ್ಲಿ?
ಇಲ್ಲಿ ಆ ತರ ಎಲ್ಲ ಏನು ಇಲ್ಲ.
ಅಲ್ಲಿ ಉಳ್ಕೊಳಕ್ಕೆ ಇದೆ ದೇವಸ್ಥಾನದ್ದು ದೇವಸ್ಥಾನದ್ದು ಇದೆ.
ಇದೆ ಇದೆ ದೇವಸ್ಥಾನದ ವತಿಯಿಂದ ದೇವಸ್ಥಾನದ ವತಿಯಿಂದ ಇದೆ.
ಆಮೇಲೆ ಇದು ಚೌಲ್ಟ್ರಿ ಬೇರೆ ಇದೆ.
ಹೌದು.
ಇದು ದೇವ ಈಗ ಆ ಮದುವೆ ಕಾರ್ಯಗಳು ಮತ್ತೆ ಶುಭ ಕಾರ್ಯಗಳನ್ನ ಮಾಡಿ ಆ, ಇಲ್ಲಿ ಚೌಲ್ಟ್ರಿ ಕೊಡ್ತಾರೆ.
ನೀವು ಇದೇ ಊರಿನವರೆಲ್ಲ ಚಿಕ್ಕ ವಯಸ್ಸಿಂದ ಯಾವ್ದಾದ್ರು ಅನುಭವಗಳು ಈ ದೇವಸ್ಥಾನಕ್ಕೆ ಬರುವಾಗ?
ಈ ದೇವಸ್ಥಾನಕ್ಕೆ ಅಂತಂದ್ರೆ ನಮ್ಗೆ ಚಿಕ್ಕದ್ರಿಂದ ನಾವು ಜಾತ್ರೆ ಜಾತ್ರೆಗೆ ಬರ್ತಿದ್ದು.
ಹಾ.
ಬಹಳ ವಿಶೇಷ ಆ ವಿಶೇಷವಾಗಿ ಆ, ಇದು ಅಕ್ಕಿ ಹೆಬ್ಬಾಳ್ ಅಂತಂದ್ರೆ ಈ ದೇವಸ್ಥಾನದ ಸುತ್ತಮುತ್ತ ಮನೆಗಳಿತ್ತು.
ಇನ್ನೆಷ್ಟು ಜಾತ್ರೆಗೆ ಬರ್ತಿದ್ದು, ಜಾತ್ರೆ ಬಂದ್ರೆ ಅವರು ಇನ್ನಷ್ಟು ಜಾತ್ರೆಗೆ ಬರ್ತಿದ್ರು ಇಲ್ಲಿಗೆ.
ಇಲ್ಲಿ ಏನಂದ್ರೆ ಹೇಮಾವತಿ ಗೊರೂರು ಡ್ಯಾಮ್ ಆಗದೆ ಇದ್ದ ಮುಂಚೆನೆ ಇಲ್ಲಿ ಹೇಮಾವತಿ ಹುಚ್ಚೊಳೆ ಅನ್ನೋರು ಫ್ಲಡ್ ಬಂದ್ಬಿಡೋದು. ಇಲ್ಲೆಲ್ಲ ಫ್ಲಡ್ ಬಂದ್ರೆ ಇಲ್ಲೆಲ್ಲ ಇದ ತುಂಬ್ಕೊಬಿಡೋದು, ಇದು ಹಿನ್ನೀರು ತುಂಬೋಗೋದು. ಅದರಿಂದ ವಿಲೇಜನ್ನ ಶಿಫ್ಟ್ ಮಾಡಿದ್ರು. ವಿಲೇಜ್ ಶಿಫ್ಟ್ ಮಾಡಿ ಆ, ದೇವಸ್ಥಾನ ಶಿಫ್ಟ್ ಮಾಡಲಿಲ್ಲ. ಹಾಗಾಗಿ ಈ ದೇವಸ್ಥಾನಕ್ಕೆ ತುಂಬಾ ವಿಶೇಷತೆ ಇದೆ. ದೇವರು ಬಹಳ ಶಕ್ತಿ ದೇವರು ಬೇಡದ್ದು.
ನಿಮಗೆ ಬಾಲ್ಯದ ನೆನಪು ಬಹಳ ಇದೆ ಇಲ್ಲಿ.
ಹಾ, ಎಸ್, ಬಾಲ್ಯದ ನೆನಪಿದೆ.
ಫುಲ್ ಒಡನಾಟ, ಚಿಕ್ಕ ವಯಸ್ಸಿದ್ದಾಗ ಸ್ನೇಹಿತರ ಜೊತೆ ಎಲ್ಲ ಬರ್ತಿದ್ರ?
ಇಲ್ಲೆಲ್ಲ ಈ ಇಲ್ಲೆಲ್ಲ ಓಡಾಡಿದೀವಿ.
ಹಾ, ಇಲ್ಲಿ ಹೊಳೆಯಲ್ಲಿ ಈಜು ಆಗೋದು.
ಆ, ದೇವ್ ಈಗ ಈಜೆಲ್ಲ ಹೊಡೆದಿದ್ದೀವಿ.
ಹಾ,
ಎಲ್ಲ ಹಿಂದೆ ಬಹಳ ಆ, ಈ ವಾ ಈ ಇದರಲ್ಲಿ ಅನುಭವಿಸಿದೀವಿ ನಮ್ಮ ಇದನ್ನ, ಆ, ಬಾಲ್ಯ ಬಾಲ್ಯದನ್ನ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್, ತಮ್ಮ ಹೆಸರು, ಇಲ್ಲಿ ಎಲ್ಲಿ ನಿಮ್ಮ ತಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ.
ಆ, ನಾನು ರಾಮಕೃಷ್ಣೇಗೌಡ ಅಂತ.
ನೀವು ನಮ್ಮ ಸ್ನೇಹಿತರೇ ಇರ್ಬೋದು, ಆದ್ರೆ ವೀಕ್ಷಕರಿಗೆ ನಿಮ್ಮ ಪರಿಚಯ ಇರಲಿ.
ಆ, ನಾನು ರಾಮಕೃಷ್ಣೇಗೌಡ ಅಂತ ಅಕ್ಕಿಹೆಬ್ಬಾಳಲ್ಲೇ ಹುಟ್ಟಿ ಬೆಳೆದು ಈಗ ಮೈಸೂರಲ್ಲಿ ಸೆಟ್ಲ್ ಆಗಿದ್ದೀವಿ.
ಹ್ಮ್ ಹಾಗಾಗಿ ಬರ್ತಾ ಇರ್ತಾರೆ.
ಆವ ಆವಾಗ ಅವಾಗ ಬರ್ತಾ ಇರ್ತೀವಿ, ಪೂಜೆ ಮಾಡಿಸ್ತಾ ಇರ್ತೀವಿ.
ಕಳೆದ್ರೆ ನೀವು ಎಲ್ಲಿ ಬಂದಿದ್ದೀರಿ?
ನಾವು ನಮ್ದು ಕೆ ಆರ್ ಪೇಟೆ ಊರು, ಅಕ್ಕಿ ಒಳಗೆ ಆಗಾಗ್ಗೆ ಬರ್ತಿರ್ತೀವಿ.
ಹಾ. ಹ್ಮ್
ಈಗ ಚಲುವರಾಯ ಸ್ವಾಮಿ ಏನೋ ಇವತ್ತೊಂದು ಕಾರ್ಯಕ್ರಮ ಇತ್ತು, ನಮ್ಮ ರಾಮಕೃಷ್ಣೇಗೌಡರು ಅವ್ರನ್ನ ಭೇಟಿ ಆಗ್ಬೇಕು ಅಂತ ಒಂದು ಆಸೆ ಪಟ್ರು.
ಹಾ ಹ್ಮ್
ಅವ್ರ ಜೊತೆ ನಾವು ಬಂದಿದ್ದೀವಿ. ಅದ್ರ ಜೊತೆಗೆ ಈ ದೇವಸ್ಥಾನ ನೋಡೋಣ ಅಂದ್ಬಿಟ್ಟು ಆಕಾಂಕ್ಷಿಯಾಗಿ ಬಂದಿದ್ದೀವಿ ಇಲ್ಲಿ.
ಹೇಗೆ ಅನಿಸ್ತು ದೇವಸ್ಥಾನ ನೋಡಿ ನಿಮ್ಗೆ?
ದೇವಸ್ಥಾನ ಬಹಳ ಚೆನ್ನಾಗಿದೆ, ಇಲ್ಲಿ ಶಾಂತವಾಗಿದೆ. ಈಗ ನೀವು ಒಬ್ರೇ ಹೊಸ ಹೊಸಬ್ರು, ಈ ಛಾಯಾಗ್ರಾಹಕರು ಒಬ್ರೇ ಈಗ ಹೊಸಬ್ರು, ಅವರು ನೋಡಿ ಸಂತೋಷ ಪಡ್ಲಿ.
ಹೌದೌದು,
ಈಗ
thank you.
ಹೊರಟೋಗಿದ್ರೆ ಈಗ ಮಿಸ್ ಆಗಿ ಕಾಣ್ತಿರ್ಲಿಲ್ಲ ನಮ್ಗೆ.
ಈಗ ನಿಮ್ಮ ತಾಯಿ ಇಲ್ಲೇ ಇದ್ದಾರಾ?
ಸರ್, ತಾಯಿಯವರು ಇಲ್ಲಿ ಅರ್ಕಲಗೂಡಲ್ಲಿದ್ದಾರೆ.
ನಾವು ನಿಮ್ಮ ಕಣ್ಣ, ನಾವು ಕ್ಲಾಸ್ಮೇಟ್.
ಕಣ್ಣ
ನೀವು ಮೈಸೂರಲ್ಲಿರೋದು ನೀವೇ?
ಇಲ್ಲ, ನಮ್ಮ ಅಣ್ಣ ಅಣ್ಣ ಅಣ್ಣ.
ಇದು.
ಅಕ್ಕಿ ಹೆಬ್ಬಾಳು ಇದು ಗೌತಮ ಋಷಿಗಳ ಕಾಲ ಅಂತೇಳಿ ಪ್ರತಿಷ್ಠಾಪನೆ ಆಗಿರೋದು ಸ್ಥಳ ಪುರಾಣದಲ್ಲಿ. ಪೂರ್ವಾಭಿಮುಖವಾಗಿ ಋಷಿಗಳು ಸಾವಿರಾರು ವರ್ಷದಲ್ಲಿ ಹಿಂದೆ ತ್ರೇತಾಯುಗದಲ್ಲಿ ಸ್ವಾ ಗೌತಮ ಋಷಿಗಳ ಕಾಲದಲ್ಲಿ ಪೂರ್ವಾಭಿಮುಖವಾಗಿ ತಪಸ್ ಮಾಡ್ತಿದ್ದಾಗ ಸ್ವಾಮಿ ಅವರಿಗೆ ಪಶ್ಚಿಮಾಭಿಮುಖವಾಗಿ ದರ್ಶನ ಕೊಟ್ಟರಿಂದ ಇಲ್ಲಿ ಪಶ್ಚಿಮಾಭಿಮುಖವಾಗಿರೋ ಶ್ರೀ ದೇವಸ್ಥಾನ. ಪಶ್ಚಿಮಾಭಿಮುಖವಾಗಿ ದರ್ಶನ ಕೊಟ್ಟು ಸ್ವಾಮಿಯವರು ಗೌತಮ ಋಷಿಗಳು ಪ್ರಾರ್ಥನೆ ಮಾಡ್ಕೊಂಡ್ರು, ಇಲ್ಲಿ ಸ್ಥಳದಲ್ಲಿ ಇವರು ನೀವು ನೆಲೆಸ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡಾಗ ಅವರು ತಥಾಸ್ತು ಅಂತ ಹೇಳಿ ಒಪ್ಕೊಂಡ್ಮೇಲೆ ಹಾಗೆ ಶಿಲಾರೂಪ ಧರಿಸರು ಅಂತ ಹೇಳಿ ವಿಶೇಷ ಗೌತಮ ಋಷಿಗಳ ಪ್ರತಿಷ್ಠಾಪನೆ ಇದು. ಇದು ತ್ರಿಮೂರ್ತಿ ಸ್ವರೂಪ ಅಂತ ಹೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ತ್ರಿಮೂರ್ತಿ ಸ್ವರೂಪ. ಸ್ವಾಮಿಯವರು ಎರಡು ಕಣ್ಣು ಮಧ್ಯೆ ಒಂದು ತಿಲಕ ಇಟ್ಟಿದ್ದೀನಿ, ಅದು ಶಿವನ್ ಮೂರನೇ ಕಣ್ಣು ಶಿವ ಸ್ವರೂಪ ಅಂತ ಹೇಳಿ. ಶಂಖಚಕ್ರ ಇದೆ, ಅದು ವಿಷ್ಣು ಸ್ವರೂಪ ಅಂತ ಹೇಳಿ. ಲಕ್ಷ್ಮೀನ ಅಮೃತ ಅಮ್ಮ ತೊಡೆ ಮೇಲೆ ಕೂರಿಸ್ಕೊಂಡ್ಯಾರ, ಅಮ್ಮನವ್ರ ಎಡಗಿಲ ಅಮೃತ ಕಲಶ ಇಟ್ಕೊಂಡ್ಯಾರ, ಅದು ವಿಶೇಷ ಇಲ್ಲಿ ಲಕ್ಷ್ಮೀ ನರಸಿಂಹ. ಆಮೇಲೆ ಇಷ್ಟು ದೊಡ್ಡ ವಿಗ್ರಹ ಲಕ್ಷ್ಮೀ ನರಸಿಂಹ ನಮ್ಮ ಕರ್ನಾಟಕ ಎಲ್ಲೂ ಇಲ್ಲ. ಇಲ್ಲಿ ಸಾಲಿಗ್ರಾಮ ಶಿಲೆಯಾಗಿ ಸಾಲಿಗ್ರಾಮ ಶಿಲೆ ದೇವರಿದು. ಇದು ಪಶ್ಚಿಮಾಮುಖವಾಗಿ ದರ್ಶನ ಕೊಟ್ಟು ಋಷಿಗಳ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿದ್ದು, ಆಮೇಲೆ ಚೋಳರ ಕಾಲದಲ್ಲಿ ದೇವಸ್ಥಾನನ ಕಟ್ಟಿಯಾರೆ. ಚೋಳರು ಪಾಳೆಗಾರರ ಕಾಲದಲ್ಲಿ ಒಂದು ಏಳ್ನೂರು ವರ್ಷ ಆಗಿದೆ ಅಂತೇಳಿ ಸ್ಥಳ ಪುರಾಣದಲ್ಲಿದ್ದಾರೆ. ಆಮೇಲೆ ಧರ್ಮಸ್ಥಳ ಹೆಗಡೆ ವೀರೇಂದ್ರ ಹೆಗ್ಗಡೆಯವರು ತೊಂಬತ್ತ ಏಳರಲ್ಲಿ ಮತ್ತೆ ಜೀರ್ಣೋದ್ಧಾರ ಮಾಡಿದ್ರು ದೇವಸ್ಥಾನ, ಪುನರ್ ಜೀರ್ಣೋದ್ಧಾರ ಮಾಡಿ ಇಡೀ ದೇವಸ್ಥಾನ ಎಲ್ಲ ಪೂರ್ತಿಯಾಗಿ ಮಾಡಿಸಿದ್ರು. ಅಲ್ಲಿಂದ ಹಂತ ಹಂತವಾಗಿ ಭಕ್ತಾದಿಗಳಿಂದ ಪ್ರತಿಷ್ಠಾಪನೆ ಮಾಡಿಕೊಂಡು ಈ ಹಂತದಲ್ಲಿ ಇದ್ದಾರೆ ಇದ್ದಾರೆ. ಇದು ಮುಜರಾಯಿ ದೇವಸ್ಥಾನ ಎಲ್ಲ ನಡೆಯೋದೆಲ್ಲ ಗೌರ್ಮೆಂಟ್ ಮುಜರಾಯಿ ಭಕ್ತಾದಿಗಳಿಂದಾನೇ ದೇವಸ್ಥಾನ ನಡೆಯುವಂಥದ್ದು ವಿಶೇಷ. ಪಕ್ಕದಲ್ಲಿ ಅಮ್ಮನವರು ಚತುರ್ಭುಜ ಮಹಾಲಕ್ಷ್ಮಿ ಅಂತೇಳಿ ಅಮ್ಮನವರು ಇದ್ದಾರೆ. ಅದ್ರ ಪಕ್ಕದಲ್ಲಿ ಕೊಂಕಣೇಶ್ವರ ಅಂತ ಹೇಳಿ ವಿಶೇಷ, ಅದು ಪೂರ್ವಾಭಿಮುಖವಾಗಿದೆ, ಇದು ಪಶ್ಚಿಮಾಭಿಮುಖವಾಗಿದೆ. ಇದು ಸ್ಥಳ ಪುರಾಣದಲ್ಲಿ ನೆಲೆಸಿರೋದು. ಮುಂದೆ ಅದು ಬೃಂದಾವನ ಅಂತ ಹೇಳಿ ಒಂದು ಬೃಂದಾವನ ಇದೆ, ಅದು ತುಳಸಿ ಬೃಂದಾವನ, ಯಾರದೇ ಇದು ಅಲ್ಲ, ಬೃಂದಾವನ ಅಂತ ಹೇಳಿ ಅದನ್ನ ನೆಲೆಸಿಯಾರ. ಹಿಂದೆ ಸ್ಥಳ ಪುರಾಣದಲ್ಲಿ ಅದು ಇದೆ. ಅದಕ್ಕೆ ಇನ್ನೂರ ಐವತ್ತಾರು ಸಲ ಒಂದು ಸಂಖ್ಯಾಶಾಸ್ತ್ರದವರೊಬ್ಬರು ಬಂದು ಸಂಖ್ಯೆ ಕೊಟ್ಟು ಅದನ್ನ ಈ ಸಂಖ್ಯೆಯಿಂದ ನೀವು ಇಷ್ಟಾರ್ಥಗಳು ಫಲಿಸುತ್ತೆ ಅಂತ ಹೇಳಿ ಒಂದು ಸಂಖ್ಯೆಯಿಂದ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಭಕ್ತಾದಿಗಳಿಗೆ ಆ ಸಂಖ್ಯೆಯಿಂದ ಇನ್ನೂರ ಐವತ್ತಾರು ಸಲ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿದ್ರೆ ಅವ್ರ ಇಷ್ಟಾರ್ಥ ಫಲಿಸಿದ ಮೇಲೆ ದೇವರಿಗೆ ಒಂದು ಹರಕೆ ತರ ದೇವ್ರಿಗೆ ಅಭಿಷೇಕ ಏನಾದ್ರು ಕೊಟ್ಟು ಅದನ್ನ ತೀರಿಸ್ಕೋಬಹುದು ಅನ್ನೋ ಒಂದು ಸ್ಥಳ ಪುರಾಣದಲ್ಲಿ ಇದು ನೆಲೆಸಿದೆ. ವಿಶೇಷ ಇದು.
Thank you sir.
ಅಲ್ಲೇ ಓಡಿಸೋಣ ಹೋಗಿ ಹೋಗಿ ಅಂತ ಪೊಲೀಸು ಅವ್ರು ಸುಮ್ಮನೆ ಇವ್ರು ಸುಮ್ಮನೆ ಇರ್ತಾರೆ ಪೊಲೀಸು.
ಇಟ್ಕೊಳ್ಳಿ. ಇದು ಲಕ್ಷ್ಮೀ ದೇವರು ಸರ್.
ಇದೇನಿದೆ ಏನಿಲ್ಲ, ಇದು ಶೋರೂಮ್ ಇದೆ.
ಸ್ಟೋರ್ ರೂಮ್ ಇರ್ಬೇಕು ಇವೆಲ್ಲ.
ದೇವಸ್ಥಾನ ಭಾಳ ದೇವಸ್ಥಾನ ಭಾಳ ನೀಟಾಗಿ ಮೇಂಟೈನ್ ಮಾಡಿದಾರಪ್ಪ.
ಅಭಿಷೇಕಕ್ಕೆಲ್ಲ ಅಭಿಷೇಕಕ್ಕೆಲ್ಲ ಈ ನೀರು ಉಪಯೋಗಿಸ್ತೀರ ನಾವು. ಈ ನೀರು ಉಪಯೋಗಿಸ್ತೀರ ನಾವು ಅಭಿಷೇಕಕ್ಕೆಲ್ಲ.
ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ ದೇವಸ್ಥಾನ.
ಸರ್ ಈಗ ಇದಾಯ್ತು, ಹಿಂದೆ ಎಲ್ಲ ಪಾಳು ಬಿದ್ದೋಗಿ
ಹಾಂ
ಭಾಳ ಭಾಳ ಥರ ಇತ್ತು, ಗಿಡ ಎಲ್ಲ
ಎಲ್ಲ ಹೋಗಿತ್ತು.
ಹಾಂ
ಬೆಳೆದಿತ್ತು.
ಈಗ ಈ ಮುಜರಾಯಿ ಇದು ಇದರಲ್ಲಿ ಇವೆಲ್ಲ ಮಾಡ್ತಿದ್ದಾರೆ. ತೇರು ಒಂದು ರೌಂಡ್ ಬರುತ್ತೆ ಸರ್ ಇಲ್ಲಿ.
ಇಲ್ಲಿ ಹಾಂ ಹಾಂ ರಥೋತ್ಸವ ವರ್ಷಕ್ಕೊಂದ್ಸಲ ನಡೀತದೆ ಹಾಗಾದ್ರೆ
ಎವ್ರಿ ಇದು ಫೆಬ್ರವರಿನಲ್ಲಿ ನಡೀತದೆ ಸರ್ ರಥೋತ್ಸವ.
ರಥೋತ್ಸವ.
ಭೈರವೇಶ್ವರ
ಆಯ್ತಾ, ಇದು ಈಶ್ವರ ದೇವಸ್ಥಾನ.
ನಾವೆಲ್ಲ ಪೂರ್ವಕ್ಕೆ. ಅದೇ ಅವನು ಪೂರ್ವ ದಿಕ್ಕಿಗೆ ನಿಂತ್ಕೊಂಡು ತಪಸ್ಸು ಮಾಡ್ತಾರೆ ಗೌತಮ. ಅವ್ರು ಪಶ್ಚಿಮ ದಿಕ್ಕಿಂದ ಎಲ್ಲ ಪ್ರತ್ಯಕ್ಷ ಆಗೋರು.
ಹ್ಮ್.
ಹಂಗೆ ಇದಾಗವ್ರೆ.
ಏನೋ ಮುಂದೆ ಮಾಡಿ ಆಮೇಲೆ
ಈ ಕಡೆಯಿಂದ ಹೋಗ್ಬೇಕಾ? ಇಲ್ಲಿ ಈ ಕಡೆಯಿಂದ ಹೋಗ್ಬೇಕಾ?
ಇಲ್ಲಿ ಇಲ್ಲಿ.
ಇಲ್ಲಿ ಹೋಗ್ಬೇಕು.
ಈ ಜಾತ್ರೆ ದಿವಸ ಒಂದು ಸಾವಿರ ಜನ ಊಟ ಮಾಡ್ತಾರೆ ಸರ್. ಸ್ವಾಮಿ, ಒಂದು ಸಾವಿರ ಜನಕ್ಕೆ ಊಟ ಅಡುಗೆ ಮಾಡಿಸ್ತೀವಿ ನಾವು ಎಲ್ಲ ಸೇರಿ.
ಹ್ಮ್
ಡ್ರೋನ್ ಬರ್ಬೋದಾ?
ಹ್ಮ್.
ಕಡ್ಲಿ ಎರಡು ಇವೆರಡು ಒಂದೇ ಥರ ಇದಾವೆ, ಗೊತ್ತಾಗೋದಿಲ್ಲ. ಎಳ್ಳು ಮರ, ಅದು ಕಡ್ಲಿ ಮರ, ಎರಡು ಒಂದೇ ಥರ ಅವೆ.